Hello friends, welcome back to my channel. Friends, fresh up ಎಲ್ಲ ಆಗಿ ಇವಾಗ ಸ್ವಲ್ಪ ಹೊತ್ತು ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಇವಾಗ ಇನ್ನೇನು ಮಳೆ ಬರೋ ಥರ ಇದೆ ನೋಡಿ. ಬೆಳಗ್ಗೆ ಬೆಳಗ್ಗೆನೆ ಎಷ್ಟು ಮೋಡ ಹಾಕಿದೆ ಅಂತ, ಇನ್ನೇನು ಮಳೆ ಬರುತ್ತೆ. ಸರಿ, ಮಳೆ ಬರೋದಕ್ಕಿಂತ ಮುಂಚೆ ನಾವು ಒಳಗಡೆ ಹೋಗೋಣ. ನಾನು ಇಲ್ಲೇ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಹಾಗೆ ಒಂಥರ ಚೆನ್ನಾಗಿ ಅನ್ನಿಸುತ್ತೆ ನೋಡಿ. ಸಿಕ್ಕಾಪಟ್ಟೆ ಮೋಡ ಹಾಕಿದೆ. ಇವಾಗ ಹೋಗೋಣ ಒಳಗಡೆ. ಫಸ್ಟ್ ಇವಾಗ ಬ್ರೇಕ್ಫಾಸ್ಟ್ಗೆ ಅಮ್ಮ ಏನು ಮಾಡಿದ್ದಾರೆ ಅಂತ ನೋಡೋಣ. ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಇಲ್ಲೇ ಸುಮ್ಮನೆ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ದೆ, ಹಾಗೇನೆ ವ್ಲಾಗ್ ಕೂಡ ಶುರು ಮಾಡಿದೆ. ಸೊ ಬನ್ನಿ, ಫಸ್ಟ್ ಇವಾಗ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಹೋಗೋಣ. ಏನು ಮಾಡ್ತಾ ಇದ್ದಾರೆ ಅಂತಲೂ ನೋಡೋಣ ಬನ್ನಿ.
ಫ್ರೆಂಡ್ಸ್, ಇವತ್ತು ಅಮ್ಮ ಬ್ರೇಕ್ಫಾಸ್ಟ್ಗೆ Pathrode ನಿನ್ನೆ ಮಾಡಿದ್ರು ಅಲ್ವಾ, ಅದರದ್ದು ಉಪ್ಕರಿ ಥರ ಮಾಡ್ತಾ ಇದ್ದಾರೆ. ಅದು ಯಾವ ಥರ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ನೋಡಿ, ಈ ಥರ ಸೊಪ್ಪು ಹಾಕಿಬಿಟ್ಟು ಹಿಟ್ಟು ಜೊತೆ ಕಲಸಿರುವಂಥ Pathrode ಇದೆಯಲ್ಲ, ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲ ಮತ್ತು ಕಾಯಿ ತುರಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಗ್ಗರಣೆಗೆ ಇಲ್ಲಿ ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊತಾ ಇದ್ದಾರೆ. ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಉದ್ದಿನಬೇಳೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಅಲ್ಲಲ್ಲಿ ಕ್ರಂಚಿಯಾಗಿ ಸಿಗುವಾಗ ಟೇಸ್ಟಿಯಾಗಿರುತ್ತೆ. ಸೊ ನಿಮ್ಮ ಟೇಸ್ಟಿಗೆ ಹೆಂಗೆ ಬೇಕು ಅಷ್ಟಷ್ಟು ಹಾಕ್ಕೊಳ್ಳಿ. ಆ್ಯಂಡ್ ಇವಾಗ ನೋಡಿ, ಒಗ್ಗರಣೆ ಕೂಡ ಚಟಪಟ ಅಂತ ಇದೆ. ಈ ಒಗ್ಗರಣೆನ ಸ್ವಲ್ಪ ಆದಷ್ಟು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಸೊ that ಅದು ಚೆನ್ನಾಗಿರುತ್ತೆ ಫ್ಲೇವರು. ಇಲ್ಲ ಅಂತಂದರೆ ಸೀದೋಗ್ಬಿಟ್ಟಂಗೆ ಆಗುತ್ತೆ ಯಾವುದೇ ಒಗ್ಗರಣೆ ಆದ್ರೂ ಅಷ್ಟೇ. ಸೊ ಒಗ್ಗರಣೆ ಎಲ್ಲ ಆದ ನಂತರ ಇವಾಗ ನೋಡಿ, ಬೆಲ್ಲನ ತುರಿದಿಟ್ಕೊಂಡಿದ್ದಾರೆ, ಪುಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಅದನ್ನು ಹಾಕ್ತಾ ಇದ್ದಾರೆ. ನೀವು ಎಷ್ಟು ಕ್ವಾಂಟಿಟಿನಲ್ಲಿ ಮಾಡ್ತೀರಾ ಆ್ಯಂಡ್ ಸ್ವೀಟ್ ನಿಮ್ಗೆ ಎಷ್ಟು ಬೇಕು ಅಷ್ಟು. ಸೊ ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಮೆಥಡಲ್ಲಿ ಮಾಡ್ತಾರೆ, ಬಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಸ್ವೀಟ್ ಆಗಿರುತ್ತೆ. ಒಂದು ಸ್ವಲ್ಪ ಮೊಸರಲ್ಲಿ ಹಾಕೊಂಡು ತಿನ್ನೋದಕ್ಕಂತೂ ಸಖತ್ತಾಗಿರುತ್ತೆ. ನೀವು ಯಾವತ್ತೂ ಈ ರೆಸಿಪಿನ ಟ್ರೈ ಮಾಡಿಲ್ಲ ಅಂತಂದರೆ ಟ್ರೈ ಮಾಡಿ. Pathrode ಮಾಡಿದಾಗ ಮತ್ತೆ ಮತ್ತೆ ಮಾಡ್ತಾರೆ. ಒಂಥರ ಸ್ವೀಟ್ ಇಷ್ಟ ಆಗೋರಿಗೆ ಚೆನ್ನಾಗಿರುತ್ತೆ. ಸೊ ನೋಡಿ, ಬೆಲ್ಲ ಹಾಕಿಬಿಟ್ಟು ಅದನ್ನು ಕರಗಿಸ್ಕೊಳ್ತಾ ಇದ್ದಾರೆ. ನೋಡಿ, ಗಟ್ಟಿಯಾಗಿ ಕರಗಿದೆ ಇವಾಗ. ಸೊ ಪಾಕದ ಥರ ಆಗಿದೆ ನೋಡ್ಬೋದು. ಅದಕ್ಕೆ ಇವಾಗ ಈ ಕಾಯಿ ತುರಿನ, ಹಸಿ ಕೊಬ್ಬರಿನ ಕಾಯಿ ತುರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಏನಂದರೆ ಈ ಥರ ಕಾಯಿ ತುರಿನ ಇದಕ್ಕೆ ಹಾಕ್ಕೊಂಡು ಇರೋದ್ರಿಂದ ಇದು ಒಂದಿನ ಫುಲ್ ಹಾಗೆ ಇಟ್ಟರು ಏನು ಕೆಟ್ಟೋಗಲ್ಲ, ಚೆನ್ನಾಗಿರುತ್ತೆ. ಆ್ಯಂಡ್ ನೀವು ಅನ್ಕೋಬೋದು ಒಗ್ಗರಣೆ ಎಲ್ಲ ಕ್ರಂಚಿನೆಸ್ ಎಲ್ಲ ಹೋಗ್ಬೋದು ಅಂತ, ಆ ಥರ ಎಲ್ಲ ಏನೋ ಒಗ್ಗರಣೆ ಕೂಡ ಚೆನ್ನಾಗಿ ಕ್ರಂಚಿಯಾಗೇ ಇರುತ್ತೆ. ಬೆಲ್ಲ ಚೆನ್ನಾಗಿ ಕರಗಿದ ತಕ್ಷಣ ಇವಾಗ ಇದಕ್ಕೆ ನೋಡಿ ಪುಡಿ ಮಾಡಿರುವಂಥ ಪತ್ರೊಡೆನ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ಸೂಪರ್ ಆಗಿರೋ Pathrode ಉಪ್ಕರಿ ರೆಡಿ. ತುಂಬಾ ಬೇಗ ಆಗುತ್ತೆ ಆ್ಯಂಡ್ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಟ್ರೈ ಮಾಡಿ. ಇದಲ್ಲದೆ ಈರುಳ್ಳಿ ಎಲ್ಲ ಹಾಕಿ ಅದೊಂದು ಬೇರೆ ಥರ ಮಾಡ್ತಾರೆ, ಬಟ್ ಇದು ಸ್ವಲ್ಪ ಸ್ವೀಟ್ ಜಾಸ್ತಿ ಇರುತ್ತೆ. ಆ್ಯಂಡ್ ಅದಕ್ಕೂ ಸ್ವೀಟ್ ಹಾಕ್ಕೋಬೋದು, ಬಟ್ ಅದ್ರ ಟೇಸ್ಟ್ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಚೆನ್ನಾಗಿ ಒಂದ್ಸರಿ ಬಿಸಿ ಮಾಡಿಕೊಂಡ್ರೆ ಆಯಿತು, ಸೂಪರ್ ಆಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಮೊಸರು ಜೊತೆ ಎಲ್ಲ ಒಂಥರ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಪತ್ರೊಡೆದು ಇನ್ನೂ ಒಂದು ರೆಸಿಪಿನ ಶೇರ್ ಮಾಡಿದ್ದೀನಿ. ಆ್ಯಂಡ್ ಇದನ್ನು ಇನ್ನೂ ಒಂದು 2-3 ಥರ ಬೇರೆ ಬೇರೆ ಮಾಡ್ಬೋದು. ಒಂದು ಗ್ರೇವಿ ಥರ ಮಾಡಿಬಿಟ್ಟು ತಿನ್ಬೋದು, ಸುಮಾರಷ್ಟು ವೆರೈಟಿ ಮಾಡ್ಬೋದು. Pathrode ಒಂದು ಪತ್ರೊಡೆಯಿಂದ ಸುಮಾರು ಟೈಪಲ್ಲಿ ಮಾಡ್ಕೋಬೋದು. ಸೊ ಇವತ್ತು ನಾನು ಎರಡು ರೆಸಿಪಿ ಶೇರ್ ಮಾಡಿದ್ದೀನಿ. ಆಲ್ರೆಡಿ ನಾನು Pathrode ಯಾವ ಥರ ಮಾಡ್ತಾರೆ, ಅದರ ಟೋಸ್ಟ್ ಯಾವ ಥರ ಮಾಡ್ತಾರೆ ಅಂತ ಶೇರ್ ಮಾಡಿದ್ದೀನಿ ಲಾಸ್ಟ್ ವೀಡಿಯೋದಲ್ಲಿ. ಲಿಂಕ್ ಕೂಡ ಹಾಕಿರ್ತೀನಿ ನೋಡಿ. ಫ್ರೆಂಡ್ಸ್ ನೋಡಿ, ನಾನಿವಾಗ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಅಂತ ಹೊರಟಿದ್ದು. ಇಲ್ಲಿ ನಮ್ಮ ಮನೆ ರೋಡ್ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಅಲ್ಲಿ ಏನಂದರೆ ಒರತೆ ನೀರು ಬರ್ತಾ ಇದೆ ರೋಡಿಂದ, ಎಲ್ಲ ಕಡೆಯಿಂದನೂ ಬರ್ತಾ ಇದೆ. ಹಂಗಾಗಿ ಅದು ಫುಲ್ ರೋಡೆಲ್ಲ ಹಾಳಾಗ್ಬಿಟ್ಟಿದೆ. ಸೊ ನೋಡಿ, ನಡ್ಕೊಂಡು ಹೋಗ್ಬೇಕಂದ್ರೇ ಇಷ್ಟು ಊತೋಗುತ್ತೆ ಕಾಲೇ, ತುಂಬಾ ಕಷ್ಟ ಆಗ್ಬಿಟ್ಟಿದೆ. ವೆಹಿಕಲ್ ಹೋಗೋದಕ್ಕೂ ತುಂಬ ಕಷ್ಟ. ಟೂ ವೀಲರ್ ಅಪ್ಪ ಹೆಂಗೋ ಸ್ಕೂಟರ್ ತೊಗೊಂಡು ಹೋಗ್ತಾರೆ, ಅದು ಬಿಟ್ಟು ಕಾರಂತೂ ಹತ್ತೋದೇ ಇಲ್ಲ, ಹತ್ಸೋದಕ್ಕೇ ಸಾಧ್ಯ ಇಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಏನಕ್ಕೂ ಇನ್ನು ಬಿಸಿಲು ಬರ್ತೇ ಇದ್ದರೆ ಏನೂ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾಯಿದ್ರು ಅಪ್ಪ ಅಂತೂ. ಸರಿ, ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಈ ಮಳೆಗೆ ಹೊರಟಿದ್ದೀವಿ ನೋಡಿ. ಸಖತ್ತಾಗಿತ್ತು ಈ ಮಳೆಗೆ ಇಲ್ಲಿ ಬಂದಿದ್ದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದೇ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ ನಾನು ಮತ್ತು ತಂಗಿ. ಅವಳನ್ನು ಕೂಡ ಜೊತೆಗೆ ಕರ್ಕೊಂಡು ಬಂದಿದ್ದೆ, ನಾನು ಒಬ್ಬಳೇ ಬರಬೇಕು ಅಲ್ವಾ, ನೀನು ಬಾ ಜೊತೆಗೆ ಅಂತ. ಸೊ ಮಳೆಗೆ ಒಂಥರ ಚೆನ್ನಾಗಿತ್ತು ಇಲ್ಲಿ ಬರೋದು.
ಇದೇನು ಫ್ರೆಂಡ್ಸ್, ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ, ಇಲ್ಲೆಲ್ಲ ತುಂಬಾ ಇದೆ ಏನೋ.
ಫ್ರೆಂಡ್ಸ್, ವೀಡಿಯೋ ಅಪ್ಲೋಡ್ ಮಾಡಿದ್ದೆಲ್ಲ ಆಯಿತು, ಇವಾಗ ವಾಪಸ್ ಹೊರಟ್ವಿ. ಹಾಗೆಯೇ ಸುಮ್ಮನೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ. ನಾನು ಬರಬೇಕಾದ್ರೆ ನೋಡಿ ಪಾಪು ಇಲ್ಲಿ ಚಿಕ್ಕಿ ಬಾಕ್ಸೆಲ್ಲ ತಗೊಂಡು ಕ್ಲಿಪ್ಸ್ ಎಲ್ಲನೂ ಹೊರಗಡೆ ಇಡ್ತಾ ಇದ್ದಾಳೆ. ಅವಳಿಗಂತೂ ಈ ಇವಳು ನನ್ನ ತಂಗಿ ಹತ್ರ ಇರೋ ನೇಲ್ ಪಾಲಿಶು ಇಲ್ಲ ಅಂತಂದರೆ ಈ ಥರ ಬಾಕ್ಸಲ್ಲಿ ಏನಾದರೂ ಹಾಕಿರ್ತಾಳಲ್ವ ಫ್ಯಾನ್ಸಿ ಐಟಮ್ಸು, ಕ್ಲಿಪ್ಸ್ ಆಗಿರ್ಬೋದು, ರಬ್ಬರ್ ಬ್ಯಾಂಡ್ಸ್, ಇದೆಲ್ಲನೂ ತೆಗೆದು ಕೊಡಬೇಕು ಅವಳಿಗೆ. ಅವಳಿಗೆ ಗೊತ್ತಿದೆ ಎಲ್ಲಿ ಇಡ್ತಾಳೆ ಅಂತ, ಅದನ್ನು ತೆಗೆದು ಕೊಡಿ ತೆಗೆದು ಕೊಡಿ ಅಂತ ಹೇಳ್ತಾನೇ ಇರ್ತಾಳೆ. ಸೊ ಅಜ್ಜಿ ಅವಳಿಗೆ ಅದನ್ನು ಕೊಟ್ಬಿಟ್ಟು ಕೂರಿಸಿದ್ರು. ಅವಳು ಎಲ್ಲಾನು ಒಂದೊಂದೇ ನೋಡಿಬಿಟ್ಟು, ಒಂದಂತೂ ಬಟರ್ಫ್ಲೈ ಥರ ಇತ್ತು ಅಂತಂದ್ಬಿಟ್ಟು ಅದನ್ನು ಹೇಳಿ ತೋರಿಸಿದ್ದೆ ನಾನು, ನೋಡು ಯಾವ ಥರ ಇದೆ ಅಂತ. ತುಂಬ ಡಿಫ್ರೆಂಟ್ ಆಗಿರೋ ಕಲೆಕ್ಷನ್ ಇದೆ ಇವಾಗಂತೂ, ಎಷ್ಟು ಚೆನ್ನಾಗಿರೋದೆಲ್ಲ ಸಿಗ್ತಾ ಇದೆ. ತುಂಬಾ ಬ್ಯೂಟಿಫುಲ್ ಆಗಿತ್ತು. ಹಾಗೆ ನಾನು ಕೆಲವೊಂದಷ್ಟು ತೋರಿಸ್ತಾ ಇದ್ದೀನಿ ನಿಮಗೆ, ಸುಮ್ಮನೆ ಚೆನ್ನಾಗಿತ್ತು ನೋಡಿ. ಇವಳಂತೂ ಎಲ್ಲ ಒಂದೊಂದೇ ತೆಗೆದು ತೆಗೆದು ಕೆಳಗಡೆ ಹಾಕೋದು, ಮತ್ತೆ ಬಾಕ್ಸ್ ಒಳಗಡೆ ಹಾಕೋದು, ಅದೇ ಅವಳಿಗೊಂದು ಆಟ. ತುಂಬ ಇಷ್ಟಪಟ್ಟು ಆಡೋ ಆಟ ಅಂತಲೇ ಹೇಳ್ಬೋದು ಇದಂತೂ.
ಹಾಗೆಯೇ ಅವಳದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ನಾನು ಲಿಂಕನ್ನು ಮೆನ್ಷನ್ ಮಾಡಿರ್ತೀನಿ. ಹಾಗೆಯೇ ಇಲ್ಲಿ ID ಕೂಡ ಹೋಗ್ತಾ ಇರುತ್ತೆ ಸ್ಕ್ರೀನ್ ಮೇಲೆ ನೋಡಿ. ನಿಮಗೆ nail polish, nail art designs ಎಲ್ಲ ಶೇರ್ ಮಾಡ್ತಾ ಇರ್ತಾಳೆ. ಈಸಿಯಾಗಿ ನೀವೇ ಮಾಡ್ಕೋಬೋದು. ಆ ಥರ ಸಿಂಪಲ್ ಆ್ಯಂಡ್ ಕ್ಯೂಟ್ ಆಗಿರುವಂಥ ನೇಲ್ ಆರ್ಟ್ ಡಿಸೈನ್ಸ್ ಎಲ್ಲ ಶೇರ್ ಮಾಡ್ತಾ ಇರ್ತಾಳೆ. ಆ್ಯಂಡ್ ಆರ್ಟ್ಸ್ ಕೂಡ ಕೆಲವೊಂದಷ್ಟು ಕ್ರಾಫ್ಟ್ ಐಟಮ್, DIYs ಎಲ್ಲನೂ ಶೇರ್ ಮಾಡ್ತಿರ್ತಾಳೆ. ಸೊ ನೀವು ಪೇಜನ್ನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿ ಬರುವಷ್ಟರಲ್ಲಿ ಮತ್ತೆ ಜೋರಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಮತ್ತೇನು ವೀಡಿಯೋ ಏನು ಶೂಟ್ ಮಾಡೋದಕ್ಕೆ ಹೋಗಿಲ್ಲ. ಸೊ ಮತ್ತೆ ಸಂಜೆ ಹೊತ್ತು ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ಸೊ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Hello friends, welcome back to my channel. ಇವಾಗ ಹಾಗೇ ಒಂದು ಸ್ವಲ್ಪ ತೋಟಕ್ಕೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಬರೋಣ ಅಂತ ನಾನು ಮತ್ತೆ ತಂಗಿ ಹೊರಟಿದ್ದೀವಿ. ಸೊ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಮಳೆಗಾಲದಲ್ಲಂತೂ ತೋಟ ನೋಡೋದಕ್ಕೊಂಥರ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ ತೋಟಕ್ಕೆ. ನೀವು ಎಷ್ಟೊಂದು ಜನ ಕೇಳ್ತಾ ಇರ್ತೀರ, ಅಮ್ಮನ ಮನೆಗೆ ಬಂದಾಗೆಲ್ಲ ಕೇಳ್ತಾ ಇರ್ತೀರ ತೋಟದ್ದು ಎಲ್ಲ ವ್ಲಾಗ್ ಮಾಡಿ ಚೆನ್ನಾಗಿರುತ್ತೆ ನೋಡೋದಕ್ಕೆ ಅಂತ. ಸೊ ಬನ್ನಿ, ಇವಾಗ ಪಾಪು ನಮ್ಮನ ಹತ್ರ ಬಿಟ್ಬಿಟ್ಟು ಬಂದಿದ್ದೀನಿ. ಇಲ್ಲ ಅಂತಂದರೆ ಇಲ್ಲೆಲ್ಲ ಅವಳನ್ನು ಕರ್ಕೊಂಡಂತೂ ಬರೋದಕ್ಕಾಗೋದಿಲ್ಲ. ಸೊಳ್ಳೆ ಬೇರೆ ಬರುತ್ತೆ ಆ್ಯಂಡ್ ಅದ್ರ ಜೊತೆಗೆ ತುಂಬ ಜಾರತ್ತೆ. ಅವಳನ್ನು ಎತ್ಕೊಂಡು ಬಂದು ಸುಮ್ಮನೆ ಯಾಕೆ ರಿಸ್ಕ್ ಅಂತಂದ್ಬಿಟ್ಟು ಅವಳನ್ನ ಅಮ್ಮನ ಹತ್ರನೇ ಬಿಟ್ಬಿಟ್ಟು ಬಂದಿದ್ದೀನಿ. ನಾವು ಹೊರಟಿದ್ದು ಗೊತ್ತಾದರೆ ಅವಳಂತೂ ಬಿಡೋದಿಲ್ಲ. <laughs> ಒಬ್ಬರನ್ನು ಒಂದು ರೂಮಲ್ಲಿ ಕೂರಿಸ್ಬಿಟ್ಟು ಬಂದಿದ್ದೀವಿ. ಸೊ ಬನ್ನಿ, ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಇವಾಗ ಅಂತ.
ಫ್ರೆಂಡ್ಸ್ ಬನ್ನಿ, ತೋಟಕ್ಕೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಬರೋಣ, ಒಂದಷ್ಟು ಹಳೆ ಮೆಮೊರೀಸ್ ಕೂಡ ಶೇರ್ ಮಾಡೋಣ. ಸೊ ನಿಮಗೂ ನಿಮ್ಮ ಏನಾದರೂ ಓಲ್ಡ್ ಮೆಮೊರೀಸ್ ಇದ್ದರೆ ಎಲ್ಲನೂ ಶೇರ್ ಮಾಡ್ಬೋದು ನೀವು ಕೂಡ. ಸೊ ಇಲ್ಲಿ ನೋಡಿ, ನಾವು ಕೆರೆ ಹತ್ರ ಬಂದಿದ್ದೀವಿ. ನಾವು ಲಾಸ್ಟ್ ವ್ಲಾಗಲ್ಲೇ ತೋರಿಸಿದೆ ಅಲ್ವಾ, ಜೋಡು ಕೆರೆ ಇದೆ ಅಂತ. ಸೊ ಅದರ ಹತ್ರ ಬಂದಿದ್ದೀವಿ. ಅದರ ಹತ್ರ ಈ ಥರ ನಡುವೆ ಒಂದು ಸ್ವಲ್ಪ ನೀರು ಹರ್ಕೊಂಡು ಬರುವಂಥ ಜಾಗ ಇದೆ. ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ ನೀರು ಹರ್ಕೊಂಡು ಬರುವಂಥ ಜಾಗ ಇದು. ಸ್ವಲ್ಪ ಸ್ಪೇಸು ಚಿಕ್ಕದಾಗಿದೆ, ನಿಂತ್ಕೊಂಡು ಆಟ ಆಡ್ಕೊಂಡೆಲ್ಲ ಇರ್ಬೋದು. ನಾವು ಚಿಕ್ಕವರಿರುವಾಗ ಏನು ಅನ್ಕೊತಾ ಇದ್ವಿ, ಮಳೆಗಾಲದಲ್ಲಿ ಜೋರಾಗಿ ಮಳೆ ಎಲ್ಲ ಬಂದಾಗ ಕರೆಂಟೆಲ್ಲ ಇರ್ತಿರ್ಲಿಲ್ವಲ್ವ, ಸೊ ಕರೆಂಟ್ ಇರಬಾರ್ದು, ಟ್ಯಾಂಕಿನಲ್ಲಿ ಬೇರೆ ನೀರು ಖಾಲಿ ಆಗಿಬಿಡ್ಬೇಕು, ಆವಾಗ ಇಲ್ಲಿ ಬಂದು ಬಟ್ಟೆ ಎಲ್ಲ ಒಗಿಬೇಕು, ಆಮೇಲೆ ಪಾತ್ರೆ ಎಲ್ಲ ತೊಳೆಯೋದರ ಆಗಬೇಕು ಅಂತೆಲ್ಲ ಅನ್ಕೋತಾ ಇದ್ವಿ. ಎಲ್ಲಾದರೂ ಬೆಳಗ್ಗೆ ಕರೆಂಟ್ ಹೋಯಿತು ಅಂತಂದರೆ ಇವತ್ತು ಫುಲ್ ದಿನ ಕರೆಂಟ್ ಇರಬಾರ್ದು, ನೀರೆಲ್ಲ ಖಾಲಿ ಆಗಿಬಿಟ್ರೆ ಆಮೇಲೆ ಇಲ್ಲಿ ಬರ್ಬೋದು ಅನ್ನೋದೊಂದು ತಲೆಯಲ್ಲಿ. ಸೊ ಅದನ್ನೇ ಹೇಳ್ತಾ ಇದ್ವಿ ಅಮ್ಮನ ಹತ್ರ ಎಲ್ಲ, ಆ ಥರ ಆಗಬೇಕು ಅಲ್ವಾ ಇವತ್ತು ಚೆನ್ನಾಗಿರತ್ತೆ ಅಂತ. ಅಮ್ಮ ಅಂತೂ ಬೈತಾಯಿದ್ರು, ನಿಮ್ಗೇನು ಗೊತ್ತು ಕಷ್ಟ, ಅದನ್ನೆಲ್ಲ ಬಟ್ಟೆನೆಲ್ಲ ಹೊತ್ಕೊಂಡು ಬಂದು ಪಾತ್ರೆನ ಹೊತ್ಕೊಂಡು ಬಂದು ತೊಳೆದು ಈ ಮಳೆ ಜೊತೆಗೆ ಎಷ್ಟು ಕಷ್ಟ ಇದೆ ನಿಮಗೇನು ಅಂತ ಬೈತಾಯಿದ್ರು. ಬಟ್ ನಮ್ಗೆ ಅದೆಲ್ಲ ತಲೆಗೆ ಹೋಗ್ತಾನೆ ಇರಲಿಲ್ಲ. ಅವಾಗಂತೂ ಎಷ್ಟು ಸಿಲಿಯಾಗಿ ಆಡ್ತಾಯಿದ್ವಿ ಅಂತಂದರೆ, ಆವಾಗ ನಮಗೇನು ಅಂದರೆ ಇಲ್ಲಿ ಬಂದು ಆಟ ಆಡ್ಬೋದು, ನೀರಲ್ಲಿ ಮೀನೆಲ್ಲ ಇರತ್ತಲ್ವ, ಅದನ್ನೆಲ್ಲ ಹಿಡ್ಕೊಬೋದು, ಆ ಥರ ಎಲ್ಲ ಏನೇನೋ ಆಸೆಗಳು. ಸೊ ಈ ಥರ ಎಲ್ಲ ಫನ್ನಿಯಾಗಿತ್ತು. ಇವಾಗ ಅದೇ ನನಗೆ ಇಲ್ಲಿ ಬರ್ತಾ ಅದೇ ನೆನಪಾಯಿತು, ಆ ಥರ ಎಲ್ಲ ಹೇಳ್ತಾ ಇದ್ವಿ ಮುಂಚೆ ಅಂತ.
ಸೊ ಅದನ್ನೇ ನನ್ನ ತಂಗಿ ಹತ್ರ ಹೇಳ್ತಾ ಕೂತಿದ್ದೆ. ಅಮ್ಮನ ಮನೆ ಅಂದ್ರೇ ಹಾಗೆ ಅಲ್ವಾ, ಒಂಥರ ಸ್ವರ್ಗ ಇದ್ದಂಗೆ ಅಂತಲೇ ಹೇಳ್ಬೋದು. ಸೊ ತವ್ರ ಮನೆ ಅನ್ನೋದು ಒಂದು ಬಂಧ ಇದೆಯಲ್ಲ, ಅದನ್ನು ಏನು ವಿವರಿಸೋದಕ್ಕೇ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಈ ಥರ ಹಳ್ಳಿನಲ್ಲಂತೂ ಇದ್ರಂತೂ ಕೇಳೋದೇ ಬೇಡ, ಅದೊಂದು ಫೀಲಿಂಗೇ ಬೇರೆ. Because ಎಲ್ಲ ಕಡೆಯೂ ಒಂದಷ್ಟು ಮೆಮೊರೀಸ್ ಇರುತ್ತೆ, ಎಲ್ಲ ಕಡೆಯೂ ಎಲ್ಲಿ ಹೋದ್ರೂ ಒಂದಷ್ಟು ನಮ್ಮ ಹಳೆ ನೆನಪುಗಳಾಗಿರ್ಬೋದು, ನಾವು ಚಿಕ್ಕವರಿದ್ದಾಗ ಇರುವಂಥ ಒಂದು ಪರಿಸರ ಅಲ್ವಾ, ಎಷ್ಟು ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಅದೇ ಇವಾಗ ಫುಲ್ ಸುತ್ತಾಡ್ಕೊಂಡು ಹಂಗೆ ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ. ನಾನಂತೂ ಫುಲ್ ಎಂಜಾಯ್ ಮಾಡಿದೆ ಇವತ್ತು. ಮಳೆಗಾಲದಲ್ಲಿ ನಾನು ಮುಂಚೆ ಎಲ್ಲ ಅಂತಂದರೆ ಇಲ್ಲೆಲ್ಲ ಬರ್ತಾಯಿದ್ವಿ, ಸಖತ್ತಾಗಿರ್ತಾ ಇತ್ತು. ಇವತ್ತು ಅದೇ ಫೀಲಲ್ಲಿ ಮತ್ತೆ ಬಂದಿದ್ದೀವಿ. ನೀವು ಚಿಕ್ಕವರಿದ್ದಾಗ ಯಾವ ಥರ ಇತ್ತು ಅಂತಲೂ ನನಗೆ ಕಮೆಂಟ್ ಮಾಡಿ. ನಿಮ್ಮ ಈ ಥರ ಒಂದು ಓಲ್ಡ್ ಗುಡ್ ಮೆಮರೀಸ್ ಅಂತ ಏನಿರುತ್ತೆ ಅದನ್ನು ನನ್ನ ಜೊತೆ ನೀವು ಶೇರ್ ಮಾಡ್ಬೋದು. ನನಗೂ ನಿಮ್ಮ ಕಮೆಂಟ್ಸ್ ಓದೋದಕ್ಕಂತೂ ತುಂಬಾ ಖುಷಿ ಅನಿಸುತ್ತೆ. ನಿಮಗೂ ಈ ಥರ ಬ್ಯೂಟಿಫುಲ್ ಮೆಮರೀಸ್ ಇದ್ದರೆ ಅದನ್ನು ನನ್ನ ಜೊತೆ ಶೇರ್ ಮಾಡಿ, ಓಕೆನಾ? ನಾನು ಮತ್ತು ತಂಗಿ ಬಂದು ಅದೇ ಮಾತಾಡ್ಕೊತಾ ಇದ್ವಿ. ಇಲ್ಲೆಲ್ಲ ಮುಂಚೆ ನಾವು ಒಂಥರ ಡ್ಯಾಮ್ ಥರ ಎಲ್ಲ ಮಾಡ್ತಾಯಿದ್ವಿ. ಫುಲ್ಲು ಈ ಕಣಿ ತೋಡೇನಿದೆ ಅದನ್ನು ಬ್ಲಾಕ್ ಮಾಡೋದು, ಫುಲ್ ಬಾಳೆ ದಿಂಡೆಲ್ಲ ಹಾಕ್ಬಿಟ್ಟು ಫುಲ್ ನೀರೆಲ್ಲ ಅಲ್ಲಿ ಜಾಸ್ತಿ ಬರುತ್ತಲ್ವ, ಆವಾಗ ಒಂಥರ ಚೆನ್ನಾಗಿ ಅನ್ಸೋದು ನಮಗೆ. ಅಪ್ಪ ಅಂತೂ ಬೈತಾಯಿದ್ರು, ನಿಂಗೆ ಮಾಡಿದ್ರೆ ತೋಟಕ್ಕೆಲ್ಲ ನೀರು ಒಳಗಡೆ ಬಂದುಬಿಡತ್ತೆ ನೋಡಿ ಅಂತ. ಸೊ ಅಪ್ಪಂಗೆ ಗೊತ್ತಿಲ್ಲದೆ ಇರೋ ಥರ ಎಲ್ಲ ಹೋಗ್ತಾಯಿದ್ವಿ ಸುಮ್ಮನೆ. ಅದಂತೂ ಮಜವಾಗಿತ್ತು. ಇವಾಗ ಅದೆಲ್ಲ ನೆನೆಸ್ಕೊಂಡ್ರಂತೂ ವಾವ್ ಅನಿಸುತ್ತೆ. ನೋಡಿದ್ರಿ ಅಲ್ವಾ ನಮ್ಮ ಅಮ್ಮನ ಮನೆ ತೋಟದ ವಾತಾವರಣ ಆಗಿರ್ಬೋದು, ನನ್ನ ಒಂದಷ್ಟು ಮೆಮರೀಸನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ತುಂಬಾ ಖುಷಿ ಆಯಿತು, ಒಂಥರ ಚೆನ್ನಾಗಿತ್ತು ಇವತ್ತಿನ ದಿನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೆಯೇ ಇವಾಗ ನೋಡಿ ಮತ್ತೆ ರಾತ್ರಿ ನಾನಿವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕಣಿಲೆ ಸಿಕ್ಕಿತ್ತು, ಕಣಿಲೆ ಕಳಲೆ ಅಂತಲೂ ಹೇಳ್ತಾರೆ, ನಾವು ಕಣಿಲೆ ಅಂತ ಹೇಳ್ತೀವಿ. ಅಂದರೆ ಬಿದಿರು ಇದೆಯಲ್ಲ ಅದ್ರದ್ದು ಎಳೆಯದು ಗೊತ್ತಿರ್ಬೋದು ತುಂಬ ಜನರಿಗೆ. ಈ ಕಡೆ ಎಲ್ಲ ನಾವು ಜಾಸ್ತಿನೇ ಯೂಸ್ ಮಾಡ್ತೀವಿ, ಮಳೆಗಾಲದಲ್ಲೇ ಸಿಗೋದಿದೆ ಎಸ್ಪೆಷಲಿ, ತುಂಬ ಹೀಟ್ ಅಂತ ಹೇಳ್ತಾರೆ. ಇವಾಗ ನೋಡಿ ಇದೆಲ್ಲ ಎಳೆ ಕಣಿಲೆ, ಅಪ್ಪ ಮತ್ತು ತಮ್ಮ ಕ್ಲೀನ್ ಮಾಡ್ತಾಯಿದ್ರು. ಇದು ಬಂದು ನೋಡಿ ಈ ಥರ ರಿಂಗ್ ರಿಂಗಾಗಿ ಕಟ್ ಮಾಡಿಟ್ಟಿದ್ದಾರೆ. ಎಳೆ ಬಿದಿರು ಒಂಥರ ಚೆನ್ನಾಗಿರುತ್ತೆ, ಪಲ್ಯ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಇಲ್ಲ ಉಪ್ಪೆಲ್ಲ ಹಾಕಿಟ್ಟು ಬೇಕಾದಾಗ ನೀವು ಪಲ್ಯ ಸಾಂಬಾರೆಲ್ಲ ಮಾಡ್ಬೋದು, ಉಪ್ಪಿನಕಾಯಿ ಕೂಡ ಮಾಡ್ಬೋದು. ಇವಾಗ ನಾನು ತೋರಿಸಿದೆ ಅಲ್ವಾ, ಒಂಥರ ರಿಂಗ್ ರಿಂಗಾಗಿ ಸುರುಳಿ ಥರ ಇತ್ತು, ಅದೆಲ್ಲ ಪಲ್ಯಕ್ಕೆ ಹಾಕ್ಕೋಬೋದು. ಹಾಗೆಯೇ ಸ್ವಲ್ಪ ಗಟ್ಟಿ ಇರುವಂಥ ಭಾಗನ ಉಪ್ಪಿನಕಾಯಿ ಎಲ್ಲ ಮಾಡ್ಬೋದು. ಚೆನ್ನಾಗಿರುತ್ತೆ, ನನಗಂತೂ ತುಂಬಾ ಇಷ್ಟ. ನಮ್ಮನೇಲಿ ಎಲ್ಲರಿಗೂ ಇಷ್ಟ ಇದಂತೂ ಉಪ್ಪಿನಕಾಯಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಸಖತ್ತಾಗಿರುತ್ತೆ. ಹಾಗೆ ಹೆಲ್ತು ಕೂಡ ಅಷ್ಟೇ ಒಳ್ಳೆಯದು. ಮಾರ್ಕೆಟಲ್ಲೂ ಒಂದೊಂದು ಸರಿ ನಾನು ನೋಡಿದ್ದೀನಿ, ಒಂದಷ್ಟು ಕಡೆ ಇದೆ, ಸ್ವಲ್ಪ ಕಾಸ್ಟ್ಲಿನೇ, because ಇದಷ್ಟೇ ಎಲ್ಲ ಕಡೆ ಅವೈಲೇಬಲ್ ಇರೋದಿಲ್ಲ ಹಾಗಾಗಿ. ಬಟ್ ಚೆನ್ನಾಗಿರುತ್ತೆ. ನೀವು ಯಾರಾದರೂ ತಿಂದಿಲ್ಲ ಅಂತಂದರೆ ಎಲ್ಲಾದರೂ ಸಿಕ್ಕರೆ ಟ್ರೈ ಮಾಡಿ, ಓಕೆನಾ? ಬಟ್ ಇದನ್ನು ಕಟ್ ಮಾಡೋದೆಲ್ಲ ಸ್ವಲ್ಪ ಪ್ರೊಸೀಜರ್ ನೋಡಿ, ಈ ಥರ ಒಂದೊಂದೇ ಎಸ್ಲು ಬಿಡಿಸಿ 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 ಆಮೇಲೆ ಒಳಗಡೆ ತಿರುಳು ಏನಿರುತ್ತೆ ಅದನ್ನು ಕಟ್ ಮಾಡಿ ಹಾಕಬೇಕು. ಸೊ ಅದೊಂದು ಸ್ವಲ್ಪ ಟೈಮ್ ಹಿಡ್ಸುತ್ತೆ. ಆಮೇಲೆ ಇದನ್ನು ಮಾಡೋದು ಅಷ್ಟೇ, ಬೇಯಿಸಿ ಒಂದು ಸರಿ ನೀರು ತೆಗೆದು ಆಮೇಲೆ ಮತ್ತೆ ಸುಮಾರಷ್ಟು ಪ್ರೊಸೀಜರೆಲ್ಲ ಇದೆ. ನಾನು ನೋಡೋಣ, ಆದರೆ ರೆಸಿಪಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆಯೇ ಇವಾಗ ವ್ಲಾಗ್ ಎಂಡ್ ಮಾಡೋ ಟೈಮ್ ಬಂತು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.